ಪುರ ಗ್ರಾಮ ಪಂಚಾಯಿತಿಯ ಗ್ರಾಮ ಸಭೆಗೆ ನಾನು ಕೂಡ ಭಾಗವಹಿಸಿದ್ದೆ. ಬಹಳ ಸುದೀರ್ಘವಾದಂಥ ಚರ್ಚೆಗಳಾಯಿತು. ಜನಗಳ ಅಹವಾಲುಗಳನ್ನು ಕೂಡ ಕೇಳಿದ್ವಿ. ಅಧ್ಯಕ್ಷರಾದಂಥ ಶ್ರೀಮತಿ ಸಂಧ್ಯಾರವರ ಮತ್ತು ರಮೇಶ್ ಅವರ ನಾಯಕತ್ವದಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಉಪಸ್ಥಿತರು. ಅಧಿಕಾರಿಗಳು ಕೂಡ ಬಹಳಷ್ಟು ಬಂದಿದ್ದರು. ಈ ಪಂಚಾಯತಿಯಲ್ಲಿ ಏನು ಅಂದರೆ, ಬಹಳಷ್ಟು ಜಾಗ ಶಿವರಾಮ್ ಕಾರಂತ ಬಿ ಡಿ ಎ ಬಡಾವಣೆಗೆ ಹೋಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇವ್ರಿಗೆ ಆದಾಯ ಕಡಿಮೆ ಆಗ್ತದೆ. ಆ ದೃಷ್ಟಿಯಿಂದ ಕೆಲವು ಕಡೆ ಟ್ಯಾಕ್ಸ್ಗಳನ್ನು ಸರಿಯಾಗಿ ಕಲೆಕ್ಟ್ ಮಾಡಲಿಲ್ಲ ಅಂತೇಳಿ ಸಾರ್ವಜನಿಕರು ಕೂಡ ನಾನು ದೂರನ್ನು ಕೊಟ್ಟಿದ್ದರು. ಅದನ್ನು ಇವತ್ತು ಹೇಳಿ ಅಧ್ಯಕ್ಷರು ಕೂಡ ಮತ್ತು ಅಧಿಕಾರಿಗಳು ಹೇಳಿದ್ದೀನಿ, ಯಾವುದೇ ಇದ್ರೂ ಕೂಡ ಅದನ್ನು ಮೆಜರ್ಮೆಂಟ್ ಮಾಡಿ ಆ್ಯಕ್ಚುಲಿ ಸರ್ಕಾರಕ್ಕೆ ಏನು ದುಡ್ಡು ಬರಬೇಕೋ ಅವೆಲ್ಲವನ್ನು ಕೂಡ, ಪೆಟ್ರೋಲ್ ಬಂಕ್ ಇರ್ಬೋದು, ಬಾರ್ಗಳಿರ್ಬೋದು, ನೀವು ರೆಸಾರ್ಟ್ಸ್ ಇರ್ಬೋದು, ಶಾಲಾ ಕಾಲೇಜ್ ಇರ್ಬೋದು, ಅದಕ್ಕೆ ಆದಂಥ ಸರ್ಕಾರ ನಿಯಮ ಐತೆ. ಅದರ ಅಡಿಯಲ್ಲಿ ಟ್ಯಾಕ್ಸನ್ನು ಕಲೆಕ್ಟ್ ಮಾಡಿ ಅದನ್ನು ಗ್ರಾಮ ಪಂಚಾಯತಿಗೆ ಉಪಯೋಗಿಸ್ಬೇಕು ನಾವು. ಮತ್ತು ಹಿಂದೆ ಕೆಲವು ಕಂದಾಯ ಬಡಾವಣೆಗಳು ಮಾಡಿದಾಗ ಕೂಡ ಸಿ ಎ ಅಂತೇಳಿ ಪಂಚಾಯತಿಗೆ ಪ್ಲ್ಯಾನಲ್ಲಿ ಇರ್ತಕ್ಕಂಥದ್ದು, ಅದು ಲೀಗಲ್ ಅಲ್ಲ. ಅದು ಕೂಡ ಪಂಚಾಯತಿ ಕೊಟ್ಟಿರೋ ಜಾಗ, ಅದು ಪಂಚಾಯತಿ ಸುಪರ್ದಿಗೆ ತಗೊಬೇಕು. ಈ ಹಿಂದೆ ಕೆಲವರು ಅದನ್ನು ಕೂಡ ಮಾರಾಟ ಮಾಡಿದ್ದಾರೆ ಅಂತಕ್ಕಂಥದ್ದು ಇದೆ. ಅದನ್ನು ತನಿಖೆಯನ್ನು ಮಾಡಬೇಕು. ಆ ಜಾಗವನ್ನು ಏನು ಸಿ ಎ ಪಾರ್ಕ್ ಇದೆ, ಅದು ನಮಗೇನು ಬರಬೇಕೋ ಆ ಜಾಗಗಳನ್ನು, ರಸ್ತೆಗಳನ್ನೆಲ್ಲ ಕೂಡ ಒಂದ್ಸರಿ ರೆವಿನ್ಯೂ ಲೇಔಟಲ್ಲಿ ರೋಡ್ ಮಾಡಿದ್ರು ಕೂಡ ಆ ರೋಡ್ ಸರ್ಕಾರದ ಭಾಗ ಆಗ್ತದೆ. ಸೊ ಅವೆಲ್ಲವನ್ನು ಕೂಡ ಪಂಚಾಯತಿ ಸುಪರ್ದಿಗೆ ತೆಗೆದುಕೊಳ್ಬೇಕು ಅಂತೇಳಿ ಅಧ್ಯಕ್ಷರು ಕೂಡ ನಾನು ಹೇಳಿದ್ದೀನಿ. ಒಟ್ಟಾರೆ ಈ ಗ್ರಾಮ ಸಭೆ ಇವತ್ತು ಭಾಳ ಯಶಸ್ವಿಯಾಗಾಯಿತು. ಎಲ್ಲ ಅಧಿಕಾರಿಗಳು ಕೂಡ ಸಾಕಷ್ಟು ವಿಚಾರಗಳನ್ನು ಹೇಳಿದರು. ಮತ್ತು ನಮ್ಮ ಕಾಲ್ತಮ್ಮನಹಳ್ಳಿ ಮತ್ತು ಕಸ್ಕಟ್ಪುರದ ಶಿಲುವೆಪುರದ ಜಯಪ್ಪನ ಕೊಪ್ಪಲು ಕೆಲವು ಸಮಸ್ಯೆ ಇತ್ತು ನಿವೇಶನಗಳು, ಅದನ್ನು ಕಾನೂನುಬದ್ಧವಾಗಿ ಮಾಡಬೇಕು ಅಂತಕ್ಕಂಥ ನಿರ್ಣಯವನ್ನು ಕೂಡ ನಾವು ತಗೊಂಡಿದ್ದೀವಿ. ಒಟ್ಟಾರೆ ಈ ಗ್ರಾಮ ಪಂಚಾಯತಿಗೆ ಇನ್ನೂ ಸಾಕಷ್ಟು ಆ, ಅಭಿವೃದ್ಧಿ ಆಗಬೇಕಾಗಿದೆ. ಸೊ ನಾನು ಸರ್ಕಾರದ ಕಡೆಯಿಂದ ಏನು ಅನುದಾನ ಬರ್ತದೋ ಅವೆಲ್ಲವನ್ನು ತಂದು ಈ ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ಸಂಪೂರ್ಣ ಸಹಕಾರವನ್ನು ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದೇನೆ. ಮತ್ತು ನಮ್ಮ.